ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome back to my channel. ಬನ್ನಿ ಇವತ್ತಿನ ಆಸೆ ಎಪಿಸೋಡನ್ನ ನೋಡ್ಕೊಂಬರೋಣ. ಮನೋಜ, ರವಿ ಮತ್ತು ಸೂರ್ಯ ಮೂವರು ಸಹ ಕುತ್ಕೊಂಡು ಮಾತಾಡ್ತಾ ಇರ್ತಾರೆ. ಹೆಂಡ್ತೀರು ಏನೇ ತಪ್ಪು ಮಾಡಿದ್ರು ಗಂಡ ಅಂದರೆ ಬಂದು ಸಾರಿ ಕೇಳಬೇಕು, ನಾವು ಯಾಕೆ ಕೇಳಬೇಕು ಅವ್ರು ಮಾಡಿರೋ ತಪ್ಪಿಗೆ ಅಂತ ಹೇಳಿ ಮನೋಜ ಮಾತಾಡ್ತಾ ಇರ್ತಾನೆ. ಸೂರ್ಯ ಅದು ಹಂಗೇನೋ ಯೂನಿವರ್ಸಲ್ ಪ್ರಾಬ್ಲಮ್, ಅದು ದೇವರೇ ಅದಕ್ಕೆ ಪರಿಹಾರ ಕಂಡುಹಿಡ್ದಿಲ್ಲ, ನೀನು ಯಾವ ಲೆಕ್ಕ, ನೀನು ಹೆಂಗೆ ಪರಿಹಾರ ಕಂಡುಹಿಡಿಯೋಕ್ಕಾಗುತ್ತೆ ಅಂತ ಹೇಳಿ ಸೂರ್ಯ ಅಂತಾನೆ. ಹೆಂಡ್ತಿ ಅನ್ನೋ ಪಟ್ಟ ನೀನು ಕೊಟ್ಟಿರೋದು ಮನೋಜ, ಕೇಳೋದ ಬಾಯ್ಸೋ ನೀನು ಹೆಂಡ್ತಿನ ಅಂತ ಹೇಳಿ ಸೂರ್ಯ ಅಂತಾನೆ. ಅದಾದಮೇಲೆ ಮನೋಜ ಕಾಲ್ ಮಾಡಿ ರೋಹಿಣಿಗೆ, ನಿನಗೆ ಹೆಂಡ್ತಿ ಅನ್ನೋ ಪದ ಸ್ಥಾನನ ನಾನು ಕೊಟ್ಟಿರೋದು, ನನ್ನಿಂದ ನಿನಗೆ ಹೆಂಡ್ತಿ ಅನ್ನೋ ಪದ ಬಂದಿರೋದು ಅಂತ ಹೇಳಿ ಅಂದಾಗ ರೋಹಿಣಿ, ಓ ಹೌದಾ, ಸೂರ್ಯ ಎಲ್ಲ ಹೇಳ್ಕೊಟ್ರಾ ಈ ಥರ ಮಾತಾಡು ಅಂತ ಹೇಳ್ಬಿಟ್ಟು ಅಂತ ಅಂದಾಗ ಸೂರ್ಯ ಏನಕ್ಕೆ ಹೇಳ್ಕೊಡ್ತಾನೆ, ನಾನೇ ಮಾತಾಡ್ತಾ ಇರೋದು ಅಂತ ಹೇಳಿ ಮನೋಜ ಅಂತಾನೆ. ನಿಮಗೆ ಆ ಥರ ಎಲ್ಲ ಏನು ತಲೆ ಓಡಲ್ಲ ಬಿಡಿ, ಸೂರ್ಯ ಮಾತಾಡಿರೋ ಮಾತುಗಳನ್ನೇ ನೀವು ಮಾತಾಡ್ತಾ ಇದ್ದೀರಾ, ಇಂಥ ಮಾತುಗಳು ಸೂರ್ಯ ಬಾಯಲ್ಲಿ ಬಿಟ್ಟು ಬೇರೆ ಯಾರ ಬಾಯಲ್ಲೂ ಬರೋದಿಲ್ಲ ನಮ್ಮ ಮನೆಯಲ್ಲಿ ಅಂತ ಹೇಳಿ ರೋಹಿಣಿ ಅಂತಾಳೆ. ನನಗೆ ಮಾಡೋಕ್ಕೆ ತುಂಬ ಕೆಲಸ ಇದೆ ಮನೋಜ್, ದಯವಿಟ್ಟು ಫೋನ್ ಇಡಿ, ನನಗೆ ನಿದ್ದೆ ಬರ್ತಿದೆ, ನಾನು ಮಲ್ಕೊಬೇಕು ಅಂತ ಹೇಳಿ ರೋಹಿಣಿ ಕಾಲನ್ನು ಕಟ್ ಮಾಡಿಬಿಡ್ತಾಳೆ. ಮಾರ್ನಿಂಗ್ ಎಲ್ಲರೂ ಬ್ರೇಕ್ಫಾಸ್ಟ್ಗೆ ಮನೇಲಿ ರೆಡಿ ಆಗ್ತಾ ಇರ್ತಾರೆ. ಎಲ್ಲರೂ ಬ್ರೇಕ್ಫಾಸ್ಟ್ಗೆ ಬಂದು ಕುತ್ಕೊತಾರೆ. ಬರೀ ಜೆಂಟ್ಸ್ ಮಾತ್ರ ಬಂದು ಕುತ್ಕೊತಾರೆ, ಅಂದರೆ ಲೇಡೀಸ್ ಯಾರೂ ಬರೋದಿಲ್ಲ. ರಂಗನಾಥಿಗೆ ಒಂದು ಸ್ವಲ್ಪ ಡೌಟ್ ಬರುತ್ತೆ. ಸೂರ್ಯ ಎಲ್ಲರೂ ಮನೋಜ್ ಅಂತ ಹೇಳಿದಾಗ ಮನೋಜು ಸಹ ಟಿಫನ್ ಮಾಡೋಕ್ಕೆ ಬಂದು ಕುತ್ಕೊತಾನೆ. ಅದಾದಮೇಲೆ ಶಾಂತಿನೂ ಸಹ ಬಂದು ಕುತ್ಕೊತಾಳೆ. ಮೊದಲನೇದಾಗಿ ರೋಹಿಣಿ ಬಂದು ಟಿಫನ್ ತುಂಬ ಹೊಟ್ಟೆ ಹಸಿತಿದೆ ನನಗೆ ಅಂತ ಬರ್ತಾಳೆ. ಎಲ್ಲರೂ ಕುತ್ಕೊಂಡಿರೋದನ್ನ ನೋಡ್ಬಿಟ್ಟು, ಇಲ್ಲ ನನಗೆ ಒಂದು ಇಂಪಾರ್ಟೆಂಟ್ ಮೇಲಿದೆ, ನಾನು ಅದನ್ನು ಸೆಂಡ್ ಮಾಡಬೇಕು ಅಂತ ಹೇಳಿ ಹೊರಡ್ತಾಳೆ. ಶಾಂತಿ, ಯಾಕಮ್ಮ ಟಿಫನ್ ರೆಡಿ ಇದೆ, ಬಂದು ಟಿಫನ್ ಮಾಡ್ಕೊಂಡು ಹೋಗು ಅಂದಿದ್ದಕ್ಕೆ, ಇಲ್ಲ ಅತ್ತೆ ನನಗೆ ಇಂಪಾರ್ಟೆಂಟ್ ಮೇಲಿದೆ, ನಾನು ಹೋಗ್ತೀನಿ ಅಂತ ಹೇಳಿಬಿಟ್ಟು ಹೋಗ್ತಾಳೆ. ಅದಾದಮೇಲೆ ಶಾಂತಿ ಯಾಕೆ ಇವಳು ಹೋಗ್ಬಿಟ್ಲು ಅಂತೇಳಿ ಶಾಂತಿ ಅನ್ಕೊತಾ ಇರ್ತಾಳೆ. ಅದೇ ಟೈಮ್ಗೆ ಶ್ರುತಿನೂ ಸಹ ಬರ್ತಾಳೆ. ಅಯ್ಯೋ ನಂಗೆ ತುಂಬ ಹೊಟ್ಟೆ ಹಸಿತಿದೆ ಮೀನವರೇ, ಏನು ಬ್ರೇಕ್ಫಾಸ್ಟ್ ಮಾಡಿದ್ದೀರಾ, ದಯವಿಟ್ಟು ಬ್ರೇಕ್ಫಾಸ್ಟ್ನ ಕೊಡಿ ಅಂತೇಳಿ ಶ್ರುತಿ ಬರ್ತಾಳೆ. ಶ್ರುತಿನೂ ಸಹ ಅಲ್ಲಿ ಕುತ್ಕೊಂಡಿರೋರ್ನೆಲ್ಲ ನೋಡಿಬಿಟ್ಟು ಅಯ್ಯೋ ಅಂತ ಹೇಳಿ ಸೈಲೆಂಟಾಗಿ ಹೋಗ್ಬಿಡ್ತಾಳೆ. ಸರಿ ನಾನು ರೆಕಾರ್ಡಿಂಗ್ ರೂಮಲ್ಲೇ ಏನಾದರೂ ತಿನ್ಕೊತೀನಿ ಹೋಗೋ ದಾರಿಲೇ ಅಂದ್ಕೊಂಡು ಶ್ರುತಿನೂ ಸಹ ಟಿಫನ್ ಮಾಡ್ದೇನೆ ಹೋಗ್ಬಿಡ್ತಾಳೆ. ಶಾಂತಿ ಏನಿದು, ಅವಳು ಆ ಥರ ಹೋಗ್ಬಿಟ್ಲು, ಇವಳು ಈಗ ಹೋಗ್ಬಿಟ್ಲಲ್ಲ, ಯಾರು ಬ್ರೇಕ್ಫಾಸ್ಟೇ ಮಾಡಿಲ್ಲಲ್ಲ, ಏನು ನಡೀತಿದೆ ಹೌದು ಮನೇಲಿ ಅಂತ ಹೇಳಿ ಶಾಂತಿ ಮಾತಾಡ್ಕೊತಾಳೆ. ಅದಾದಮೇಲೆ ಸರಿ ಅಮ್ಮ ಹಾಗೆ ಮಾಡು ಅಂತ ಹೇಳಿ ಶಾಂತಿನೂ ಶ್ರುತಿಗೆ ಹೇಳಿ ಸುಮ್ಮನೆ ಆಗ್ತಾಳೆ. ಅದಾದಮೇಲೆ ಸೂರ್ಯ ಮಾತಾಡ್ತಾ ಇರ್ತಾನೆ, ಎಲ್ಲಿ ಬ್ರೇಕ್ಫಾಸ್ಟ್ ಏನೂ ಬಂದಿಲ್ಲ ಅಂತ ಹೇಳಿ ಹೇಳಿದಾಗ ಕಿಚನಲ್ಲಿ ಪಾತ್ರೆಗಳೆಲ್ಲ ಕೆಳಗಡೆ ಬೀಳ್ತಾರೋ ಸೌಂಡ್ ಬರ್ತೈತೆ. ಶಾಂತಿ, ನಮ್ಮ ನನ್ನ ತಾಯಿ ಮನೆಯಿಂದ ಬಂದಿರೋ ಪಾತ್ರೆಗಳನ್ನ ಯಾಕೆ ಆ ಥರ ಒಡೆದಾಕ್ತಿದ್ಯಾ, ನಿಮ್ಮ ಮನೆ ಪಾತ್ರೆಗಳಲ್ಲ ಅದು ಅಂತ ಹೇಳಿ ಶಾಂತಿ ಅಂತಾಳೆ. ಅದಕ್ಕೆ ರಂಗನಾಥ್, ಹೌದು ಹೌದು, ಯಾವ ಪಾತ್ರೆಗಳನ್ನೂ ಸಹ ನೀನು ತಗೊಂಡೇ ಇಲ್ಲ, ಎಲ್ಲ ನಿಮ್ಮ ತಾಯಿ ಮನೆಯಿಂದ ಬಂದಿರೋದೇ ಅಲ್ವಾ, ಸೈಲೆಂಟಾಗಿ ಕೂತ್ಕೊಳ್ಳೆ ಒಂದು ಸ್ವಲ್ಪ ಹೊತ್ತು ಅಂತೇಳಿ ರಂಗನಾಥ್ ಅಂತಾನೆ. ಇದನ್ನೆಲ್ಲ ನೋಡಿದ್ದಾದ್ಮೇಲೆ ರಂಗನಾಥ್ ಅವ್ರನ್ನ ಕೇಳ್ತಾನೆ, ಏನ್ರೋ ನಿನ್ನ ಹೆಂಡ್ತಿರ ಜೊತೆ ನೀವೆಲ್ಲ ಜಗಳ ಮಾಡ್ಕೊಂಡಿದ್ದೀರಾ ಅಂತ ಹೇಳಿದಾಗ, ಇಲ್ಲಪ್ಪ ಅದು ಬೈ ಮಿಸ್ಸಾಗಿ ಹೇಳ್ತಾ ಇದ್ದೀರಾ, ಅವರು ನಮ್ಮ ಜೊತೆ ಜಗಳ ಮಾಡ್ಕೊಂಡಿರೋದು, ನಾವು ಜಗಳ ಮಾಡಿಲ್ಲ ಅಂತ ಹೇಳಿ ಸೂರ್ಯ ಅಂತಾನೆ.
ಮನೋಜ ಹೇಳೋಕ್ಕೆ ಬರ್ತಾನೆ. ನನಗದೆಲ್ಲ ಹೇಳ್ಬೇಡ್ರಿ, ನಿಮ್ಮ ವಿಚಾರ ನೀವೇ ನೋಡ್ಕೊಳ್ರಿ ಅಂತಾರೆ. ಶಾಂತಿ, ಹೌದೇನೋ ನಿಜವಾಗ್ಲೂ ಜಗಳ ಮಾಡಿದ್ದೀರೇನೋ ಅಂತಂತಾರೆ. ಹೌದು, ಯಾವುದೋ ದೆವ್ವ ಮೆಟ್ಕೊಂಬಿಟ್ಟಿದೆ ಹಾಗೆ ಹೀಗೆ ಅಂತ ಹೇಳಿ ಮಾತಾಡ್ತಾ ಇರ್ಬೇಕಾದ್ರೆ ಪಾತ್ರೆಗಳೆಲ್ಲ ಎತ್ತಿ ಕೆಳಗಡೆ ಕುಕ್ಕುವಂಥ ಸೌಂಡ್ ಬರುತ್ತೆ. ಅದಾದಮೇಲೆ ಮೀನನ್ನು ಸಹ ಪಾತ್ರೆಗಳನ್ನೆಲ್ಲ ಎತ್ತಿ ಕೆಳಗಡೆ ಕುಕ್ತಾ ಇರ್ತಾಳೆ. ಮತ್ತೆ ಇನ್ನೊಂದು ಸಲ ಸೂರ್ಯ ಸರಿ ಹೋಗಿ ಕ್ಷಮಾಪಣೆ ಕೇಳು ನಿಮ್ಮ ಹೆಂಡ್ತೀರ್ನ ಅಂತ ಹೇಳಿ ರಂಗನಾಥ್ ಅಂತಾನೆ. ಯಾಕಪ್ಪ ನಾವು ಕೇಳಬೇಕು, ಅವ್ರು ಕೇಳಬೇಕಲ್ಲ ಅಂದರೆ ಏನೋ ನಿಮ್ಮ ಸಮಸ್ಯೆಗಳು ನೀವೇ ಪರಿಹಾರ ಮಾಡ್ಕೊಳ್ಳಿ ಅಂತ ಹೇಳಿ ಅಂತಾಳೆ. ನೀವೇ ಹೋಗಿ ಕ್ಷಮೆ ಕೇಳಿ, ಏನಿದೆಯೋ ಅದನ್ನು ನೀವೇ ಕುತ್ಕೊಂಡು ಪರಿಹಾರ ಮಾಡ್ಕೊಳ್ಳಿ ಅಂತ ಹೇಳಿ ರಂಗನಾಥ್ ಅಂತಾನೆ. ಇದ್ರ ಬಗ್ಗೆ ನಾನು ಮಾತಾಡೋದಿಲ್ಲ, ಅದು ಏನಕ್ಕೋಸ್ಕರ ನೀವು ಜಗಳ ಆಡಿದ್ದೀರ ಅಂತಲೂ ಸಹ ನಾನು ನೀವೇನು ಹೇಳ್ಬೇಡಿ ಅಂತ ಹೇಳಿ ರಂಗನಾಥ್ ಅಂತಾನೆ. ಅದಾದಮೇಲೆ ಸರಿ ಅಂತ ಹೇಳಿ ಸೂರ್ಯ ಕಿಚನ್ಗೆ ಹೋಗಿ ನೀರು ಕುಡಿಯೋಕ್ಕೆ ಅಂತ ಹೋಗ್ತಾನೆ. ಅದಾದಮೇಲೆ ಮೀನಾ ಗುರಾಯಿಸ್ತಾ ಇರ್ತಾಳೆ. ಮೀನಾ ಹತ್ರ ಬಂದ ತಕ್ಷಣ ಭಯ ಬೀಳ್ತಾನೆ ಸೂರ್ಯ. ಏನ್ರಿ ಆಯಿತು ಅಂದಿದ್ದಕ್ಕೆ ನೀನು ಸಾಯಿಸ್ಬಿಡ್ತೀಯ ಅಂತೇಳಿ ಭಯ ಆಯಿತು ನನಗೆ ಅಂತ ಹೇಳ್ತಾನೆ. ನಾನೇನಕ್ಕೆ ನಿಮ್ಮನ್ನ ಸಾಯಿಸ್ಲಿ ಅಂದರೆ ನೀನು ಮಾತಾಡೋದು ನೋಡೋದು ಅದೇ ಥರ ಇದೆ, ಏನು ತಪ್ಪು ಮಾಡಿದೆ, ಸರಿ ನನ್ನ ಕ್ಷಮಿಸ್ಬಿಡು ಅಂತ ಹೇಳಿ ಸೂರ್ಯ ಅಂತಾನೆ. ಆದರೂ ನಾನ್ಯಾಕ್ರಿ ನಿಮಗೆ ಕ್ಷಮಿಸ್ಬೇಕು, ಹೋಗುರಿ ಅಂತ ಹೇಳಿ ಮೀನಾ ಅಂತಾಳೆ. ಯಾರೋ ಒಬ್ಬರು ಕ್ಷಮೆ ಕೇಳಿದ್ರೆ ಆಯ್ತಪ್ಪ, ಏನಕ್ಕೆ ಈ ಥರ ಕೋಪ ಮಾಡ್ಕೊಳ್ಳೋದು ಅಂಥೇಳಿ ಸೂರ್ಯ ಅಂತಾನೆ. ಅದಾದಮೇಲೆ ಸೂರ್ಯಗೂ ಮೀನಾಗೂ ಸಹ ರೊಮ್ಯಾಂಟಿಕ್ ಸೀನ್ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಈ ಕಡೆ ಮನೋಜು ಮತ್ತು ರೋಹಿಣಿನೂ ಸಹ ಕ್ಷಮೆ ಕೇಳ್ತಾರೆ. ಮನೋಜನು ಸಹ ಸಾರಿ ಕೇಳೋಕ್ಕೆ ಟ್ರೈ ಮಾಡ್ತಾನೆ. ಅದಾದಮೇಲೆ ರವಿ ಮತ್ತು ಶ್ರುತಿ ಇಬ್ಬರೂ ಸಹ ಮಾತಾಡೋಕ್ಕೆ ಕುತ್ಕೊತಾರೆ. ಶ್ರುತಿ ಸಾರಿ ಬೇಬಿ, ನನಗೆ ಕ್ಷಮಿಸು, ನನ್ನಿಂದ ತಪ್ಪಾಯಿತು, ಏನು ಅನ್ಕೊಂಬೇಡ ಅಂತ ಹೇಳಿ ಸ್ಟಾರ್ಟ್ ಮಾಡ್ತಾನೆ. ಅಲ್ಲಿಗೆ ಮೂವರು ಸಹ ರೊಮ್ಯಾಂಟಿಕ್ ಸೀನಲ್ಲಿ ಇರ್ತಾರೆ. ಅದಾದಮೇಲೆ ವಿಶಾಲಾಕ್ಷಿ ಬಂದು ಫಂಕ್ಷನ್ಗೆ ಬರ್ತಾಳೆ. ಮದುವೆ ಫಂಕ್ಷನ್ಗೆ ಡೆಕೋರೇಷನ್ಗೆ ಬಂದು ಏನಾದರೂ ಮಾಡಿ ಮೀನಾಗೆ ಅವಮಾನ ಮಾಡಬೇಕಲ್ವ, ಏನು ಮಾಡೋದು ಅಂತ ಹೇಳಿ ವಿಶಾಲಾಕ್ಷಮ್ಮ ಪ್ಲ್ಯಾನ್ ಮಾಡ್ಕೊತಾಳೆ. ಅವರಲ್ಲಿರೋ ಇಬ್ಬರು ಹುಡುಗರನ್ನ ಬಿಟ್ಟು ಮಾತಾಡೋಕೆ ಒಬ್ರಿಗೊಬ್ರು ಮಾತಾಡೋ ಥರ ಮಾತಾಡ್ತಾಳೆ. ಅವ್ರ ಹುಡುಗರನ್ನೇ ಮುಂದೆ ನಿಲ್ಲಿಸಿ ಒಬ್ಬರು ಚೆನ್ನಾಗಿದೆ, ಏನಿದು ಈ ಥರ ಮಾಡಿದ್ದೀರಾ, ನಾವು ಹುಡುಗನ ಕಡೆಯವರು, ಏನು ಇಷ್ಟೊಂದು ಕೆಟ್ಟದಾಗಿ ಡೆಕೋರೇಷನ್ ಮಾಡಿದ್ದೀರಾ ಅಂತ ಮಾತಾಡೋ ರೀತಿ ಅವರೇ ಪ್ಲ್ಯಾನ್ ಮಾಡಿಕೊಂಡು ಮಾತಾಡ್ತಾ ಇರ್ತಾರೆ. ಅದನ್ನೆಲ್ಲ ಮೀನಾ ನೋಡ್ಕೊಂಡೇ ಇರ್ತಾಳೆ. ಮೀನಾ ಏನು ಮಾಡೋದು ಅಂತ ಹೇಳಿ ಸೈಲೆಂಟಾಗಿ ನೋಡ್ಕೊಂಡಿರ್ತಾಳೆ, ಅವರೆಲ್ಲ ಏನು ಮಾಡ್ತಾ ಇರ್ತಾರೆ ಅಂತ ಹೇಳಿ. ಮೀನಾಗೆ ತುಂಬ ಕೋಪ ಬರುತ್ತೆ. ಆ ಡೆಕೋರೇಷನ್ ಮಾಡಿರೋ ಸ್ಟ್ಯಾಂಡು ಅದನ್ನೆಲ್ಲ ಒದ್ದು ಒದ್ದು ಮಾತಾಡ್ತಾ ಇರಬೇಕಾದ್ರೆ ಮೀನಾಗೆ ಕೋಪ ಬರುತ್ತೆ. ಮೀನಾ ಮತ್ತು ಜೊತೇಲಿ ಕೆಲಸ ಮಾಡಿರುವಂಥ ಕೆಲಸದವರು ಎಲ್ಲರೂ ಸೇರಿ ಮೀ ಅವ್ರ ಹತ್ರ ಹೋಗ್ತಾರೆ. ಏನಮ್ಮ ಎಲ್ಲರೂ ಸೇರ್ ಸೇರಿಕೊಂಡು ಬಂದುಬಿಟ್ಟಿದ್ದೀರಾ, ಏನು ಡೆಕೋರೇಷನ್ ಅಂತಾರೆ ಇದನ್ನು, ಈ ರೀತಿ ಡೆಕೋರೇಷನ್ ಮಾಡ್ತಾರಾ ಅಂತ ಹೇಳಿ ಅವನಂತಾನೆ. ನಾನು ಹುಡುಗ ಕಡೆಯವನು, ಈ ರೀತಿ ಡೆಕೋರೇಷನ್ ಎಲ್ಲ ನಾನು ಈ ಥರ ಮಾಡ್ತಾರಂತ ಅಂದ್ಕೊಂಡೇ ಇರಲಿಲ್ಲ ಅಂತ ಹೇಳಿ ಅಂದ ತಕ್ಷಣವೇ ಮೀನಾ ಮತ್ತು ಜೊತೆಲಿರೋರೆಲ್ಲ ಪೊರಕೆ ಪೂಜೆ ಮಾಡ್ತಾರೆ. ಅವರಿಬ್ಬರಿಗೂ ಸಹ ಚೆನ್ನಾಗಿ ಹೊಡೆದು ಬುದ್ಧಿ ಕಲಿಸ್ತಾರೆ. ಅಲ್ಲಿಗೆ ಇವತ್ತಿನ ಎಪಿಸೋಡ್ ಮುಗಿಯುತ್ತೆ. ಮುಂದಿನ ಎಪಿಸೋಡಲ್ಲಿ ಮೀಟ್ ಮಾಡೋಣ. ಆದಷ್ಟು ನನ್ನ ಒಂದು ವಿಡಿಯೋಸ್ ನಿಮ್ಗೆ ಇಷ್ಟ ಆದರೆ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.